ಎಲ್ರಿಗೂ ನಮಸ್ಕಾರ. ದೇವರಿಗೆ ದೀಪ ಹಚ್ಚುವ ಸರಿಯಾದ ಸಮಯ ಯಾವುದು ಹಾಗೂ ಯಾವ ಸಮಯದಲ್ಲಿ ದೇವರಿಗೆ ದೀಪವನ್ನು ಹಚ್ಚಬಾರದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ದೇವರನ್ನು ಸಂಪನ್ನಗೊಳಿಸುವುದಕ್ಕಾಗಿ ಹಾಗೂ ಆತನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಪ್ರತಿನಿತ್ಯ ದೇವರಿಗೆ ದೀಪವನ್ನು ಹಚ್ಚಲಾಗುವುದು. ಆದರೆ ದೇವರಿಗೆ ದೀಪ ಹಚ್ಚಲು ಮುಂಜಾನೆ ಶುಭವೋ ಅಥವಾ ಸಂಜೆ ಶುಭ ಸಮಯವೋ ಎಂಬುದನ್ನು ತಿಳಿಯೋಣ. ನಮ್ಮ ಧರ್ಮದಲ್ಲಿ ಮುಂಜಾನೆ ಮತ್ತು ಸಂಜೆ ದೇವರಿಗೆ ದೀಪ ಹಚ್ಚುವ ಪದ್ಧತಿ ಇದ್ದರೂ ಮುಸ್ಸಂಜೆ ಅಥವಾ ಸಂಜೆಯ ಸಮಯವನ್ನು ದೇವರಿಗೆ ದೀಪ ಹಚ್ಚಲು ಒಳ್ಳೆಯ ಸಮಯವೆಂದು ಹೇಳಲಾಗಿದೆ. ಸಂಜೆ ಸಮಯದಲ್ಲಿ ದೀಪ ಹಚ್ಚಿರುವುದನ್ನು ನೀವು ಅನೇಕ ಬಾರಿ ಗಮನಿಸಿರಬಹುದು. ದೀಪ ಹಚ್ಚುವುದರಿಂದ ಮನೆಯಲ್ಲಿನ ಕತ್ತಲೆ ದೂರವಾಗುವುದು ಮಾತ್ರವಲ್ಲದೆ ಮನೆಯಲ್ಲಿರುವ ನಕಾರಾತ್ಮಕತೆಯು ದೂರವಾಗುವುದು. ಪೂಜೆಯ ಸಮಯದಲ್ಲಿ ದೀಪ ಹಚ್ಚುವುದು ಇನ್ನೂ ಉತ್ತಮ. ದೀಪ ಹಚ್ಚುವುದರಿಂದ ದೇವರುಗಳು ಸಂತುಷ್ಟರಾಗುತ್ತಾರೆ, ಕುಟುಂಬಕ್ಕೆ ತಮ್ಮ ಆಶೀರ್ವಾದವನ್ನು ನೀಡುತ್ತಾರೆ. ಸಂಜೆ ದೇವರಿಗೆ ದೀಪವನ್ನು ಬೆಳಗುವುದಕ್ಕೆ ಕೆಲವೊಂದು ನಿಯಮಗಳಿವೆ. ಆ ನಿಯಮಗಳ ಕುರಿತು ನಾವಿಲ್ಲಿ ನೋಡೋಣ. ಸಂಜೆ ದೀಪ ಬೆಳಗಲು ಸರಿಯಾದ ಸಮಯ ಯಾವುದು? ಹಿಂದೂ ಶಾಸ್ತ್ರಗಳಲ್ಲಿ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗಬೇಕೆಂದು ಹೇಳಲಾಗಿದೆ. ಇಂದಿಗೂ ಇದನ್ನು ಒಂದಿಷ್ಟು ಜನ ಪಾಲಿಸಿಕೊಂಡು ಬರುತ್ತಿದ್ದಾರೆ. ಹೆಚ್ಚಿನವರು ಮುಸ್ಸಂಜೆ ವೇಳೆ ದೀಪವನ್ನು ಬೆಳಗುವಾಗ ಸರಿಯಾದ ಸಮಯವನ್ನು ತಿಳಿದುಕೊಳ್ಳದೆ ರಾತ್ರಿ ಸಮಯದಲ್ಲಿ ದೀಪವನ್ನು ಬೆಳಗುತ್ತಾರೆ. ಮುಸ್ಸಂಜೆ ಎಂದರೆ ಸೂರ್ಯ ಮುಳುಗುವ ಸಮಯದಲ್ಲಿ ದೀಪ ಹಚ್ಚಬೇಕು. ದೀಪ ಹಚ್ಚುವಾಗ ಸೂರ್ಯ ಸಂಪೂರ್ಣ ಮುಳುಗಿರಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಸಾತ್ವಿಕ ಮತ್ತು ತಾಂತ್ರಿಕ ಪೂಜೆಯ ಸಮಯ ಹೀಗಿದೆ. ಶಾಸ್ತ್ರಗಳ ಪ್ರಕಾರ ಎರಡು ರೀತಿಯ ಪೂಜೆಗಳಿವೆ. ಒಬ್ಬರು ಸಾತ್ವಿಕ ಪೂಜೆ ಮತ್ತು ಇನ್ನೊಂದು ತಾಂತ್ರಿಕ ಪೂಜೆಯಾಗಿದೆ. ಸಾತ್ವಿಕ ಪೂಜೆಯನ್ನು ಸಾಮಾನ್ಯ ಜನರು ಮಾಡುತ್ತಾರೆ. ಅದೇ ಸಮಯದಲ್ಲಿ ತಂತ್ರ ಮಂತ್ರವನ್ನು ನಿರ್ವಹಿಸುವ ತಂತ್ರಗಳಿಂದ ಅಥವಾ ಸಾಧಕರಿಂದ ತಾಂತ್ರಿಕ ಕಾರ್ಯವನ್ನು ಮಾಡಲಾಗುತ್ತದೆ. ತಾತ್ವಿಕ ಪೂಜೆಯನ್ನು ಜನರು ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಮುಂಜಾನೆಯ ವೇಳೆ ಮಾಡಿದರೆ, ತಾಂತ್ರಿಕ ಪೂಜೆಯನ್ನು ಸೂರ್ಯಾಸ್ತದ ನಂತರ ಅಥವಾ ರಾತ್ರಿ ಸಮಯದಲ್ಲಿ ಮಾಡಲಾಗುತ್ತದೆ. ಸೂರ್ಯಾಸ್ತದ ನಂತರ ದೇವಾನುದೇವತೆಗಳು ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಈ ಸಮಯದಲ್ಲಿ ನಕಾರಾತ್ಮಕ ಅಥವಾ ದುಷ್ಟಶಕ್ತಿಗಳು ತಮ್ಮ ಅಟ್ಟಹಾಸವನ್ನು ಪ್ರಾರಂಭಿಸುತ್ತವೆ. ದೇವರಿಗೆ ದೀಪ ಹಚ್ಚಿಡುವ ಸಮಯ ಹೀಗಿದೆ. ದೇವರು ಮತ್ತು ದೇವತೆಗಳು ಜಾಗೃತವಾಗಿರುವ ಸಮಯದಲ್ಲಿ ದೀಪವನ್ನು ಬೆಳಗಿಸಬೇಕು. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ನಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಹಾಗೂ ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಬೇಕು. ಮುಂಜಾನೆಯ ಪೂಜೆ ಮಾಡುವ ಸಮಯದಲ್ಲಿ ದೇವರಿಗೆ ದೀಪವನ್ನು ಹಚ್ಚಿಡಬೇಕು ಮತ್ತು ನಂತರ ಸಂಜೆ ದೇವರಿಗೆ ಆರತಿಯನ್ನು ಮಾಡಿ ದೀಪವನ್ನು ಬೆಳಗಿಸಬೇಕು. ರಾತ್ರಿ ಅಂದರೆ ಸೂರ್ಯಾಸ್ತದ ನಂತರ ದೇವರಿಗೆ ದೀಪವನ್ನು ಹಚ್ಚಿಡಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಯಾವೆಲ್ಲ ಸಂದರ್ಭದಲ್ಲಿ ದೀಪವನ್ನು ಹಚ್ಚಿಡಬಾರದು ಎಂಬುದಾದರೆ, ಸೂರ್ಯಾಸ್ತದ ನಂತರ ದೇವರಿಗೆ ದೀಪವನ್ನು ಹಚ್ಚಿಡುವುದು ತಾಂತ್ರಿಕ ಕಾರ್ಯಕ್ಕೆ ಸಮಾನವಾಗಿರುತ್ತದೆ. ಈ ಸಮಯದಲ್ಲಿ ದೀಪವನ್ನು ಬೆಳಗುವುದರಿಂದ ನಿಮಗೆ ಯಾವುದೇ ಪ್ರಯೋಜನ ದೊರೆಯುವುದಿಲ್ಲ.
ಇನ್ನು ಸೂತಕದ ಮನೆಯಲ್ಲಿ ಎಂದಿಗೂ ದೀಪವನ್ನು ಹಚ್ಚಿಡಬಾರದು. ಸ್ನಾನ ಮಾಡದೆ ಅಥವಾ ಶುದ್ಧರಾಗದೆ ದೇವರಿಗೆ ದೀಪವನ್ನು ಹಚ್ಚಿಡದಿರಿ. ದೇವರಿಗೆ ದೀಪವನ್ನು ಯಾವಾಗಲೂ ಸರಿಯಾದ ದಿಕ್ಕಿನಲ್ಲೇ ಹಚ್ಚಿಡಬೇಕು. ದೇವರಿಗೆ ನಾವು ದೀಪವನ್ನು ಹಚ್ಚಿಡುವಾಗ ಈ ಮೇಲಿನ ನಿಯಮಗಳನ್ನು ಅನುಸರಿಸುವುದು ತುಂಬಾ ಮುಖ್ಯವಾಗಿರುತ್ತದೆ. ದೇವರಿಗೆ ನಾವು ಮುಸ್ಸಂಜೆ ಮತ್ತು ಮುಂಜಾನೆ ಎರಡೂ ಸಮಯದಲ್ಲಿ ದೀಪವನ್ನು ಬೆಳಗಬೇಕು. ಈ ಮಾಹಿತಿ ಏನಾದರೂ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆಲ್ಲರಿಗೂ ಶೇರ್ ಮಾಡಿ. ಇನ್ನಷ್ಟು ಉತ್ತಮ ಮಾಹಿತಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching.